ಪ್ರವೀಣ್ ಸರ್ ಅವರು ಐಕ್ಯ ಟ್ರಸ್ಟ್ನ ಸಂಸ್ಥಾಪಕರು, ಕೃಷ್ಣರಾಜ ಸರ್ ಹಳೆ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಗಳು ಹಾಗೂ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು. CRP ಅವರಿಗೆ ನೂತನವಾಗಿ ನಮ್ಮ ಕ್ಲಸ್ಟರ್ಗೆ 3 ತಿಂಗಳಾಯಿತು ಆಯ್ಕೆಯಾಗಿ ಪರೀಕ್ಷೆ ಮೂಲಕ ಬಂದಿದ್ದಾರೆ. ಆನೇಕಲ್ ಟೌನ್ ಕ್ಲಸ್ಟರ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಆನ್ಲೈನ್ ಕಡೆ ಕೆಲಸ ಮಾಡಬೇಕಾದ್ರೆ ಅವರಿಗೆ ಒಂದು ಲ್ಯಾಪ್ಟಾಪ್ ಅವಶ್ಯಕತೆ ಇತ್ತು. ಹಾಗಾಗಿ ಪ್ರವೀಣ್ ಸರ್ ಅವರನ್ನು ಕೇಳ್ಕೊಂಡ್ರು, ಆಯಿತು ನಮ್ಮ ಕಡೆಯಿಂದ ಒಂದು ಲ್ಯಾಪ್ಟಾಪ್ ಮಾಡ್ತೀವಿ ಸ್ಪಾನ್ಸರ್ ಅಂತ ಹೇಳ್ಬಿಟ್ಟು ಕ್ಲಸ್ಟರ್ಗೆ ಇದನ್ನು ಕೊಟ್ಟಿರ್ತಕ್ಕಂಥದ್ದು. CRP ಅವರನ್ನು ಇದು ಬಳಸ್ಕೊಂಡು ಆನ್ಲೈನ್ UDI class ಇತರ ಇಲಾಖೆ ಕೆಲಸಗಳು ಮಾಡಲಿ ಅನ್ನೋ ಉದ್ದೇಶದಿಂದ ಸ್ಪಾನ್ಸರ್ ಮಾಡಿದ್ದಾರೆ. ಹಾಗಾಗಿ ಪ್ರವೀಣ್ ಸರ್ ಅವರಿಗೆ ಮತ್ತು ಹಳೆ ವಿದ್ಯಾರ್ಥಿ ಸಂಘ ಎಲ್ಲರಿಗೂ ಧನ್ಯವಾದಗಳು.
Laptop to CRC ma'am. Thank you so much, ma'am, for all your support. And welcome any requirement you have. Please feel free to reach out.
Thank you.
ನಮ್ಮ ಮಾತಾಡಿ.